ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತು ಇಷ್ಟು ಲಘು ಲಘು ಪೂಜಾ ಮುಗಿಸ್ಬಿಡ್ತೀರಿ, ಮತ್ತು ಹಿಂದಿನ ದಿವಸ ಹೆಂಗೆ ತಯಾರು ಮಾಡ್ಕೋತೀರಿ, ನಮಗೊಂದು ಸ್ವಲ್ಪ ಒಂದೆರಡು ಕ್ಲಿಪ್ಸ್ ಹಾಕ್ರಿ ಅಂಥೇಳಿ ಯಾವಾಗಲೂ ಒಂದು ಕಮೆಂಟ್ ಇದ್ದೇ ಇರ್ತದ ನೋಡ್ರಿ. ನಿನ್ನೆ ನೀವೆಲ್ಲ ಲೈವ್ ಜಾಯ್ನ್ ಆದಾಗ ನಿಮ್ಮ ಕೆಲಸ ಮಾಡ್ಕೋತ ಲೈವ್ ಜಾಯ್ನ್ ಆದ್ರಿ, ನಿಮ್ಮ ಕೆಲಸನೂ ಮುಗೀತು. ಆದ್ರೆ ಲೈವ್ ಮುಗಿದ್ಮೇಲೆ ರಾಯರ ಮಠಕ್ಕೆ ಹೋಗಿ ಬಂದು ಮುಂದೆ ನನ್ನ ಕೆಲಸ ಸ್ಟಾರ್ಟ್ ಆಯ್ತು ರೀ. ನಾನು ಎಲ್ಲಾನು ಕ್ಲೀನ್ ಮಾಡಿಕೊಂಡು ನಾಳೆ ಏನೇನು ಬೇಕು ಶುಕ್ರವಾರ ಪೂಜಾದ್ದು ಎಲ್ಲ ರೆಡಿ ಇಟ್ಕೋಬೇಕಲ್ರಿ. ಆಲ್ಮೋಸ್ಟ್ ಎಲ್ಲ ಬತ್ತಿ ಎಲ್ಲ ತೊಯ್ಸಿಟ್ಕೊಂಡು ಮಾಡಿ ಮೊದಲು ಅದಕ್ಕಿಂತ ಮುಂಚೆ ಸ್ವಲ್ಪ ಗೋಮೂತ್ರ ಮತ್ತು ಸ್ವಲ್ಪ ಉಪ್ಪು ಅರಿಶಿನ ಪುಡಿ ಸ್ವಲ್ಪ ಸ್ವಲ್ಪ ಹಾಕಿ ಅಡುಗೆ ಮನೆ ಅಷ್ಟೇ ರೀ, ಅಡುಗೆ ಮನೆ ಅಷ್ಟೇ ಎಲ್ಲ ಕ್ಲೀನ್ ಮಾಡಿಕೊಂಡು ನೋಡಿರಿ ಹಿಂಗಾಗ್ಯದ, ಎಲ್ಲ ಕ್ಲೀನ್ ಆಗ್ಯದ ನೋಡ್ರಿ. ಮತ್ತು ಭಾಂಡಿ ಎಲ್ಲನೇ ರೀ A to Z ಎಲ್ಲ ಕೆಲಸ ಕಂಪ್ಲೀಟಾಗಿ ಮಾಡಿಕೊಂಡು ಮತ್ತು ಮಲ್ಕೊಂಡು ಬಿಟ್ವಿ. ಮುಂಜಾನೆ ಮತ್ತು 4 ಗಂಟೆಗೆ ಎದ್ದು ಹೊರಗಿನ ತಯಾರಿ ರೀ. ಅಡುಗೆ ಮನೆ ಕಸ ಎಲ್ಲ ಆದಮೇಲೆ ಈಗೇನದ ಈಗ ನೋಡ್ಲಿಕ್ಕತ್ತದ ಇವತ್ತು ಮುಂಜಾನೆ ವಿಡಿಯೋ ರೀ. ಮತ್ತು ಹೊರಗಿನ ದೀಪ ಹಚ್ಚಿಡ್ತೀನಿಲ್ಲ, ಈಗ ಭಾಳ ಜನರು ಕೇಳಿರಿ ಎಷ್ಟು ಬಿದ್ದದ ಅದಕ್ಕೆ, ಚಂದದ. ಯಾಕಂದ್ರೆ ಈಗ ಗಾಳಿ ಭಾಳ ಇರ್ತದ ಆಷಾಢ ಮತ್ತು ಶ್ರಾವಣ ಮಾಸ ಒಳಗೆ ದೀಪಾನೇ ಜಾಸ್ತಿ ನಿಂದ್ರಂಗಿಲ್ಲ ಹೊರಗೆ ತುಳಸಿ ಮುಂದೆ. ಹೀಗಾಗಿ ಎಷ್ಟು ಕೊಟ್ಟು ತೊಗೊಂಡ್ರಿ ಚಂದದ ಅಂಥೇಳಿ ಎಲ್ಲರೂ ಕೇಳಿದ್ರಿ. ಅದರ ರೇಟು 400 ರುಪೀಸ್ ಅದ ರೀ, ಚಲೋ ಅದ. ಮತ್ತು ಮಳೆಯಾಗಿತ್ತು ರಾತ್ರಿ ಎಲ್ಲ, ಅದು ಹೊಲಸಾಗಿತ್ತು, ಅದಕ್ಕೆ ಅದನ್ನು ಒರೆಸಿ ಮತ್ತು ಬತ್ತಿ ಚೇಂಜ್ ಮಾಡಿ ಬೇರೆ ಬತ್ತಿ ಹಾಕಿ ಹಚ್ಚಿಟ್ಟೇನ್ರಿ. ಈಗೇನದ ನಿನ್ನೆ ನಾವು ಒಳಗೆ ಬರೋ ನಾಗಪ್ಪನ ತೆಗ್ದಿದ್ವಿ. ಇವತ್ತು ಊಟ ಅದು ಮಾಡಿಸಿ ನಾಗಪ್ಪನ ಹೊರಗೆ ಕಳಿಸ್ಬಿಡೋದು, ಅದಕ್ಕೆ ಹೊರಗೆ ಹೋಗೋ ನಾಗಪ್ಪನ ತೆಗಿಯೋದು. ಮತ್ತು ನಿನ್ನೆ ಎಷ್ಟು ನಾಗಪ್ಪನ ಹಾಕಿದ್ವಿ, ಒಳಗೆಲ್ಲ ಕರ್ಕೊಂಡಿದ್ವಲ್ರಿ ನಾಗಪ್ಪನ, ಅಷ್ಟೇ ನಾಗಪ್ಪ ಹೊರಗೆ ಹೋಗುವ ಹಂಗೆ ತೆಗಿಬೇಕು. ಅಂದ್ರೆ ನಿನ್ನೆದೇ ಸೇಮ್ ರಂಗೋಲಿ ಇವತ್ತ ಹೊರಗೆ ಹೋಗೋದು, ನಿನ್ನೆ ಒಳಗೆ ಬರೋದು, ಅಷ್ಟೇ ಡಿಫ್ರೆನ್ಸ್ ನೋಡ್ರಿ. ಈಗೇನದ ನಮ್ಮ ಮನೆ ಒಳಗೆ ಉಂಡಿ ಎಲ್ಲ ತಿಂದು ಭಾಳ ಏನು ಮಾಡಿಲ್ರಿ ನಾಗಪ್ಪಗ, ತಂಬಿಟ್ಟು ಅಳ್ಳಿಟ್ಟು ಇಷ್ಟು ತಿಂದು ಪೂಜಾ ಸಂತೃಪ್ತಿಯಿಂದ ಅಷ್ಟು ಮಾಡಿ ಕಳಿಸ್ಲಿಕತ್ತೀವಿ. ಇವತ್ತ ನಾಗಪ್ಪ ಹೋಗ್ತಾನ, ಹೋಗ್ಕಿಂತ ಮುಂಚೆ ಪಂಚಮಿ ಊಟ ಮಾಡಿಕೊಂಡು ಹೋಗ್ತಾನ್ರಿ. ಅದಕ್ಕೆ ಹೊರಗೆ ಹೋಗು ನಾಗಪ್ಪನ ತಗಿಲಿಕತ್ತೀನಿ. ಇವತ್ತಿನ ರಂಗೋಲಿ ಮತ್ತು ನಿನ್ನೆ ರಂಗೋಲಿ ಒಳಗಂತೂ ಏನೂ ಟೈಮ್ ಅಂದ್ರೆ ಏನು 2 ನಿಮಿಷನ್ಯಾಗ ರಂಗೋಲಿ ಮುಗ್ದದ್ರಿ.
ಆಮೇಲೆ ಹೊಸ್ಲು ರಂಗೋಲಿ. ಇದು ಎಲ್ಲ ಟೈಮ್ ಅಂದ್ರೆ 10 ನಿಮಿಷ ತೊಗೊಂಡದ್ ನೋಡ್ರಿ, ಅಷ್ಟೇ ರೀ. ನಾ ಅದೇಂದು ಇದಂತೂ 1 ನಿಮಿಷದ ರಂಗೋಲಿ. ಇದ್ರ ಮೇಲೆ ಅರಿಶಿನ ಕುಂಕುಮ ಚೆಂದಾಗಿ ಏರಿಸಿ ಇನ್ನು ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ರೀ. ಮತ್ತು ನಿಮ್ಮ ಮನೆಯೊಳಗೆಲ್ಲ ಒಬ್ಬೊಬ್ರ ಮನ್ಯಾಗ ಗೌರಿ ಕೂಡ್ಸಿರಿ, ಒಬ್ಬೊಬ್ರು ನನ್ನ ಹಂಗೆ ಲಕ್ಷ್ಮೀ ಪೂಜೆ ಮಾಡಿರ್ತೀರಿ. ನಿಮ್ಮ ಮನೆಯೊಳಗೆಲ್ಲ ಹೆಂಗೆ ಹೆಂಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡ್ರಿ ಇವತ್ತಿನ ರಂಗೋಲಿ ಮತ್ತು ಹೊಸ್ಲು ಮುಂದಿನ ರಂಗೋಲಿ ದೀಪ ಇಷ್ಟ ಆದಮೇಲೆ ನಮ್ಮ ಮನೆಯವರು ನಾಗಪ್ಪನ ಮಾಡ್ಲಿಕತ್ತಾರ್ರಿ. ಮನೆ ಒಳಗೆ ಹೆಂಗೂ ಯಾವಾಗಲೂ ಒಂದಿಷ್ಟು ಮಣ್ಣು ಇದ್ದೇ ಇರ್ತದ, ಒಂದು ಹುತ್ತಿನ ಮಣ್ಣು ಇರ್ತದ್ರಿ, ಹಂಗೆ ಹೊಲದೊಳಗಿನ ಮಣ್ಣು ಎರಡೂ ಕೂಡಿಸಿ ಆ್ಯಡ್ ಮಾಡಿ ಇಟ್ಟಿರ್ತೀವಿ. ಅಂದ್ರೆ ಚೆಂದಾಗಿ ಅದು ಫಲವತ್ತಾಗಿ ಇರ್ತದ. ಇವೆಲ್ಲ ನಾಗಪ್ಪನ ಮತ್ತೇನ್ರೆ ಕೃಷ್ಣನ್ನ ಇವೆಲ್ಲ ಮತ್ತು ಲಿಂಗ ಮಾಡಲಿಕ್ಕೆ ಎಲ್ಲ ಬಹಳ ಚಂದ ಆಗ್ತದೆ ರೀ. ಅದು ಅಗದಿ ಕೈಯೊಳಗೇನದ ಸ್ಮೂತ್ ಇರ್ತದೆ. ಹಾಗಾಗಿ ಈ ಹುತ್ತಿನ ಮಣ್ಣು ಮತ್ತು ಹೊಲದ ಮಣ್ಣು ಎರಡೂ ಕೂಡಿಸಿ ರೆಡಿ ಮಾಡಿ ಇಟ್ಬಿಟ್ಟಿರ್ತೀವಿ ಚಾಳಿಸಿ. ಯಾಕಂದ್ರೆ ಈಗಂತೂ ಶ್ರಾವಣ ಮಾಸದೊಳಗೆ 5 ಸೋಮವಾರ ಲಿಂಗ ಮಾಡಿರ್ತೀನಿ, ಅವಾಗ ಬೇಕ್ರಿ. ಮತ್ತು ಕೃಷ್ಣ ಜನ್ಮಾಷ್ಟಮಿ ಬಂತು, ಕೃಷ್ಣನ್ ಮಾಡ್ಲಿಕ್ಕೆ ಬೇಕು. ಈಗ ಏನದ ನಾಗಪ್ಪನ ಮಾಡ್ಲಿಕ್ಕೆ ಬೇಕ್ರಿ. ಈಗ ನಮ್ಮ ಮನೆಯವ್ರು ನಾಗಪ್ಪನ ಮಾಡ್ಲಿಕತ್ತಾರ ನೋಡ್ರಿ, ಹೆಂಗೆ ಮಾಡ್ಲಿಕತ್ತಾರ.
ನೋಡ್ರಿ, ಮಸ್ತ್ ಸೂಪರ್ ಆದ ಮುದ್ದು ಮುದ್ದಾದ ನಾಗಪ್ಪ ರೆಡಿ ಆಯಿತು. ಪೂಜೆಗೆ ನಮ್ಮ ಮನೆಗಂತೂ ನಾಗಪ್ಪ ರೆಡಿ ಆಗ್ಯಾನ್ರಿ. ಇನ್ನೇನದ, ಪೂಜಾ, ನೈವೇದ್ಯ, ಆರತಿ ಇಷ್ಟು ಮಾಡಿಬಿಟ್ರೆ ಸಂತೃಪ್ತಿ ಆಗಿಬಿಡ್ತಾನ ಅಂತ ಅನ್ಕೋತೀನಿ. ಇಷ್ಟೆಲ್ಲ ಆಯ್ತ್ರ್ಯಾ. ಮುಂದೆ ನಾಗಪ್ಪನ ಮಾಡಿದ್ಮೇಲೆ ನಾನು ಎಲ್ಲ ಹೂವು ಎಲ್ಲ ಭಾಳ ತೊಗೊಂಬಂದೀವ್ರಿ. ನಿನ್ನೆ ನನ್ನ ಮಕ್ಕಳು ಇಬ್ಬರೂ ತೊಗೊಂಡು ಬಂದಾರ, ಮತ್ತು ನಾನು ಒಂದಿಷ್ಟು ಹೂ ತಂದೀನಿ. ಹೀಗಾಗಿ ಇವತ್ತು ಲಕ್ಷ್ಮಿ ಸಮೃದ್ಧಿ ಆಗಿಬಿಟ್ಟಾಳ್ರಿ. ಅದು ಅಲ್ಲದೆ ಇವತ್ತು ಲಕ್ಷ್ಮಿಗೆ ನನ್ನ ಮಕ್ಕಳು ಇಬ್ಬರು ಕಮಲದ ಹೂ ಬೇರೆ ತೊಗೊಂಡು ಬಂದಾರ್ರಿ. ಭಾಳ ಚಂದ ಅದ ರೀ. ಅದ್ರ ಜೊತೆಗೆ ಹೂವಿನ ಗುಚ್ಚು, ಬೇರೆ ಬೇರೆ ಥರನಾದ ಕಮಲದ ಹೂವು ಮತ್ತು ಗುಲಾಬಿ ಹೂವು, ಸೇವಂತಿಗೆ, ಎಲ್ಲ ಹೂಗಳು ಸಮೃದ್ಧಿನೇ ಸಮೃದ್ಧಿ. ಇದೇ ಥರ 4 ವಾರ ಆಗಿಬಿಟ್ರೆ ಖುಷಿನೇ ಖುಷಿ, ಲಕ್ಷ್ಮೀದೇವಿ ಖುಷಿ ಆಗಿಬಿಡ್ತಾಳ ಅಂತ ಅನ್ಕೋತೀನಿ. ಮತ್ತು ನಾನು ಎಲ್ಲ ಪೂಜಾ ತಯಾರಿ ಮುಂಚೆನೇ ಮಾಡಿಟ್ಟಿರ್ತೀನಿ ರೀ. ಆರತಿಗೆ ಮತ್ತು ನೈವೇದ್ಯದ್ದು ಅಂತೂ ಅಡುಗೆ ಆದಮೇಲೆ. ಮತ್ತು ಹೂಗಳು ನೋಡಿರಿ, ಎಷ್ಟೊಂದು ಹೂಗಳವ. ಹೇಳಿದ್ನಲ್ರಿ, ಕಮಲದ ಹೂವು ನೋಡ್ರಿ ಎಷ್ಟು ಚಂದದ, ಕಲರು ಅಷ್ಟೇ ಚಂದದ. ಕಮಲದ ಹೂವಿನ ಟೈಪಿ ಒಂದು ರೋಸು ಅದ ರೀ ಇದ್ರೊಳಗೆ. ಗುಲಾಬಿ ಹೂವು ಸ್ವಲ್ಪ ಅದೇ ಕಲರ್ ಒಳಗೆ ಅದ, ಲೈಟ್ ಪಿಂಕ್ ಕಲರ್ ಒಳಗೆ ಬರ್ತದ್ರಿ. ನೋಡ್ರಿ, ಮಲ್ಲಿಗೆ ಹೂವು, ಮಲ್ಲಿಗೆ ಹೂವಂತೂ ಲಕ್ಷ್ಮೀ ದೇವಿಗೆ ಭಾಳ ಇಷ್ಟ. ಮಲ್ಲಿಗೆ ಹೂವು ಮತ್ತು ಸೇವಂತಿಗೆ, ಗುಲಾಬಿ, ಗುಲಾಬಿ ಹೂವು ಒಳಗೆ ಬೇರೆ ಬೇರೆ ಥರನಾದ ಹೂಗಳು ಮತ್ತು ಅಕ್ಕಿ, ಅಡಿಕೆ, ಎಲೆ, ಕಾಯಿ ಮತ್ತು ದಕ್ಷಿಣೆ ಇವೆಲ್ಲಾನು ಇಟ್ಕೊಂಡೀನಿ ರೀ, ರೆಡಿ ಇಟ್ಕೊಂಡೀನಿ. ಮಕ್ಕಳಿದ್ದ ಅಡಿಕೆ ಬೇರು ಇಷ್ಟೆಲ್ಲ ಅದ ರೀ. ಇಷ್ಟು ತಯಾರಿ ವಿಡಿಯೋ ಮುಗೀತ್ರಿ. ಇಷ್ಟು ರೆಡಿ ಆದಮೇಲೆ ಇನ್ನು ಇನ್ನೊಂದು ವಿಡಿಯೋ ಬರ್ತದ, ಇವತ್ತಿನ ಅಡಿಗೆ ಮತ್ತು ಪೂಜಾದ್ರಿ. ನೋಡಿದ್ರಲ್ಲ ಏನೇನು ರೆಡಿ ಮಾಡಿ ಇಟ್ಕೊಂಡಿನಿ ಅಂತ. ಯಾಕಂದ್ರೆ ಎರಡೂ ಕೂಡ ಮಿಕ್ಸ್ ಮಾಡಿ ಹಾಕಿದ್ರೆ ಭಾಳ ದೊಡ್ಡ ವಿಡಿಯೋ ಆಗ್ತದೆ. ಹೀಗಾಗಿ ಎರಡೂ ಒಂದೊಂದು ವಿಡಿಯೋ ಬೇರೆ ಬೇರೆ ಮಾಡಿ ಹಾಕ್ಲಿಕತ್ತೀನಿ ರೀ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇನ್ನು ಮುಂದಿನ ವಿಡಿಯೋ ಅಡಿಗೆ ಮತ್ತು ಪೂಜಾ ವಿಡಿಯೋ ರೀ.